ಕೂದಲ ರೀ ಪಿನ್ನ ರೀ, ಕೂದಲ ಪಿನ್ನ ಸೂಜಿ ಡಬ್ನ, ಕೂದಲ ಕೊಟ್ಟವರಿಗೆ ಸೂಜಿ ಡಬ್ನ ಪಿನ್ನ ಸ್ಟೇಷನರಿ ಸಾಮಾನು ಕೊಡ್ತೀವ್ರಿ. ಕೂದಲ ಇದ್ರ ತಗೊಂಬರ್ರಿ, ಕೂದಲ ರೀ ಕೂದಲ. ಅಯ್ಯ ಮನ್ಯಾಗ ಸೂಜಿ ಇದ್ದಿಲ್ಲ. ಏ ತಂಗಿ ಇಲ್ಲಿ ಬಾ ಇಲ್ಲಿ. ಏನ್ರಿ ಅಕ್ಕರ ಕೂದಲ ಅದಾವನ್ರಿ? ಹಾ ಅದಾವು, ಒಂದು ಸೂಜಿ ಒಂದು ಡಬ್ನ ಕೊಡ್ಬಾರ್ವಾ. ಖುಷಪ್ಪ ಅಕ್ಕರ, ಇದು ಬಿಸಿಲು ನೋಡ್ರಿ, ರಾತ್ರಿ ಎಲ್ಲ ತಂಡಿರುತ್ತೆ, ಬೆಳಗಾದ್ರೆ ತಂಡಿರುತ್ತೆ, ಮಟ ಮಟ ಮಧ್ಯಾಹ್ನದಾಗ ಯಾ ನಡ ಬಿಸಿಲು ಐತೆ ನೋಡ್ರಿ. ಖುಷಪ್ಪ ಸಾಕಾತು. ಒಟ್ಟು ಹಂಗ ನೀರು ಕೊಡ್ತೀರೇನ್ರಿ ಅಕ್ಕರ? ಹ್ಞೂ ತರ್ತೀನಿ. ನೀನು ಯಾವಾಗಲೂ ಇಲ್ಲಿ ಕೂದಲ ಮಾರಕ್ ಬರ್ತಾರಲ್ಲ, ಅಲ್ಲಿ ಬಿಡು, ನೀವು ಹೊಸ್ತಾಯಿ ಬಂದಕ್ಕೆ ಯಾವ ರೇಟ್ ನೀನು? ನೋಡಕ್ಕೆ ಬೇಷ್ ಚಲೋ ಅದೇವ. ನನಗೆ ಅನ್ಸಬಿಟ್ಟು ಕೂದಲ ಪದ್ಲ ಮಾರಕ್ಕೆ ಬರಲ್ ಬಿಡು, ಹಿಂಗದಿಯಾ ಒಂದು ನಮ್ನಿ ಚಲೋರ್ ಮನೆಗೆ ಇರ್ತಾರಲ್ಲ ಹಂಗದಿ ನೋಡಿ ನೀನು. ನಿನ್ ಮುಂದೆ ನಾವ ಏನ ಅಲ್ಲಿ ನೋಡು. ಅದ ರೀ ಯಾಕರ, ನನ್ನ ಗಂಡ ನಾವು ಬಡವರಿದ್ರ ಏನಾತು, ನನ್ನ ಹೆಂಡತಿ ರಾಣಿಗತಿ ಇರ್ಬೇಕು ಅಂತೇಳಿ ನನ್ನ ಚೆಂದಾಗಿ ನೋಡ್ಕೊಂತಾನ್ರಿ. ಚಲೋ ಸೀರೆ ಕೊಡ್ತಾನ. ಈ ಮೈ ಮ್ಯಾಗ ಹಾಕೊಂಡು ನೋಡ್ರಿ, ಬಂಗಾರದೇನಲ್ಲ, ನಮಗೆ ಬಂಗಾರ ಕೊಡ್ಸೋಕ್ಕಾಗಲಿಲ್ಲ ಅಂದ್ರೆ ಏನಾಯ್ತು, ಪಾಸಿವರ ಹಾಕೊಡ್ತೀನಿ, ಹಾಕೊಂಡು ಚಂದಾಗಿ ರಾಣಿಗತಿ ಇರ ಅಂತಂದು ತಂದು ಕೊಟ್ಟಾನ್ರಿ. ಹಂಗಾಗಿ ಸೀರೆ ಇವೆಲ್ಲ ಪಾಸಿವ್ರಿ, ಒಟ್ಟು ಚಂದ ಕಾಣ್ಬೇಕ್ರಿ ನನ್ನ ಗಂಡಗೆ ರಾಣಿಗತಿ ಇರ್ಬೇಕಂತಂದು ಅಂತನ್ರಿ. ಹಂಗದೀನ್ರಿ, ಅದಕ್ಕೆ ನಿಮ್ಗೆ ಹಂಗೆ ಕಾಣ್ತಲ್ರಿ. ಆದ್ರೆ ಮಾಡೋ ಉದ್ಯೋಗ ಮಾತ್ರ ಕೂದ್ಲ ಪಿನ್ನ ರೀ ನಮ್ದು. ಹೌದಾ ಯವ್ವ, ಪುಣ್ಯ ಮಾಡಿ ಬಿಡವ. ಬಡತನಾಗಿದ್ರೆ ಏನಾತು, ಶ್ರೀಮಂತ್ರಗತೆ ನೋಡ ಅಂತ ಗಂಡದನಲ್ಲ, ಪುಣ್ಯ ಮಾಡಿ ಬಿಡವ. ಹ್ಞೂ ಚಲೋ ಆತ್ ಬಿಡು. ಅಂದಂಗ ಅಕ್ಕಾರ, ನಾನು ಈ ಊರಾಗ ಬಂದ್ಮ್ಯಾಗ ವಿಚಾರ ಬರೇ ಕೇಳಾಕತ್ತೀನಿ ರೀ. ಅಲ್ಲ ನಿಮ್ಮನ್ನ ಕೇಳ್ತೀನಿ ಹಂಗಂತಂದು ತಪ್ಪು ತಿಳ್ಕೊಬೇಡ್ರ ಮತ್ತೆ. ಅಲ್ಲ ಈ ಊರಾಗ ಸುಡುಗಾಡೆ ಹೆಣ ಬೀಳಾಕತ್ತಾವು ಅಂತಾರೆ. ಹ್ಞೂ ಕರೆ ಅಂದ್ರೆ ದೆವ್ವ ಗಿವ್ವದನ್ರಿ ಮತ್ತೆ. ಆಮೇಲೆ ಇದ ಓಣ್ಯಾಗ ಯಾರ ಒಬ್ರು ಮನ್ಯಾಗ ಸತ್ತಾರಂತಲ್ರಿ, ಅದ ಹೆಣ ಇದ್ರಾಗ ಸುಡುಗಾಡ್ಯಾಗ. ಏ ಇಲ್ಲಿದ ಯಾರ್ದ್ರಿ ಮನಿ ಅದು? ಅಯ್ಯ ಇದೇನ ಎದುರಿಗೈತಲ್ಲ ಮನಿ, ಅದ ಮನ್ಯಾಗ ಫಸ್ಟ್ ಹೆಣ ಬಿದ್ದ ದೇವ್ರ ಮನ್ಯಾಗನ ಅಲ್ಲಿ ಸುಡುಗಾಡ್ಯಾಗ. ಓ ಇವ್ರ ಮನ್ಯಾಗನ್ರಿ ಅಕ್ಕರ? ಏನಾಗೈತ್ರಿ? ಅಲ್ಲ ಅಲ್ಲೇ ಯಾಕೆ ಹೋಗಿ ಸತ್ತರಿ ಅವರು? ಅಲ್ಲ ಅದೇನ ದೆವ್ವ ಪವ್ವ ಅಂತಾರಲ್ರಿ, ದೆವ್ವ ಗಿವ್ವ ಏನಾರ ರಾತ್ರಿ ಬಂದು ಹೊತ್ಕೊಂಡು ಹೋಗ್ಬಿಡ್ತೇನ್ರಿ ಇವ್ರನ್ನ? ಅಲ್ಲಿ ಹೋಗಿ ಸುಡುಗಾಡೆಗೆ ಹೋಗುತ್ತೆ ಏನ್ ಮತ್ತೆ? ಏ ಸುಮ್ಮನೆ, ಯಾ ಸುಡುಗಾಡ ದೆವ್ವ ಇಲ್ಲ ಪಾವು ಇಲ್ಲ. ಅಯ್ಯ ಇವರು ಒಳಗೊಳಗ ಏನ ಬೇರೆ ನಡ್ಸ್ಯಾರ. ಹಾ ಅದು ಈ ದೆವ್ವ ಪವ್ವ ಅಂತಂದು ಈ ಗೌಡ ಅದನಲ್ಲ ಮೂರು ಗೌಡ ಆ ತಪ್ಸಾಕತ್ತಾನ. ನಮಗೆಲ್ಲ ಗೊತ್ತು, ಏನು ಮಾಡ್ಬೇಕು, ಗೌಡನ ವಿರುದ್ಧ ಮಾತಾಡೋಕ್ಕಾಗಲ್ಲ, ಮನೆ ಎದುರಿಗೆ ನಡೆಯೋದು ನಮಗೆ ಗೊತ್ತಾಗಲ್ಲನ. ಹ್ಞೂ ಬರ್ತಿದ್ದ ಗೌಡ. ನಾನು ಇಲ್ಲಿ ಒಳ ಕಿಟಕಿಯಾಗ ಇರ್ತಿದ್ದೆ, ನಾವಿಲ್ಲ ಅಂತ ತಿಳ್ಕೊಂತಿದ್ದೆ. ಆಕೆ ಗಂಡನ್ನ ಕರ್ಕೊಂಡು ಇಲ್ಲಿ ಎಡೊತ್ತು ನಿಂದಿರ್ತಿದ್ದೆ ದಾರ್ಯಾಗ. ಹ್ಞೂ ಅದೇನ ಮಾತಾಡ್ತಿದ್ರು. ಹ್ಞೂ ಅಲ್ಲಿ ಹೋಗಂಬ ಸುಡುಗಾಡಿ ಅಂತಲೇ ಯಬ್ಬನ ಏನೇನ ಅಂತಿದ್ರಪ್ಪ. ನೀನು ಹಾರಿ ಕುತ್ತಿಗೆ ತೊಗೊಂಬ, ಇಷ್ಟೊತ್ತಿಗೆ ಬಾ, ರಾತ್ರಿ ಹೊತ್ತಿನ ಬಾ, ನಡರಾತ್ರಿ ಬಾ, ಹಂಗ ಹಿಂಗ ಅಂತ ಏನೇನ ಮಾತಾಡ್ತಿದ್ರು. ಒಟ್ಟೆ ಇವ್ರು ಒಂದಿಷ್ಟು ಮಂದಿ ಗುಂಪು ಐತೆ ನೋಡು. ಆ ಗುಂಪು ನನಗನ್ಸಿದ ಮಟ್ಟಿಗೆ ಎಲ್ಲಾರು ಗುಂಪಿನವರೆಲ್ಲ ಬರೋರು ಒಂದು ಸ್ವಲ್ಪ ಫಸ್ಟ್ ಫಸ್ಟ್. ಆಮೇಲೆ ಆ ಏನು ಗುಂಪಿತ್ತಲ್ಲ ಅದ್ರಾಗ ಒಬ್ಬೊಬ್ಬರು ಒಬ್ಬೊಬ್ಬರು ಸತ್ ಸತ್ ಬೀಳಾಕತ್ತಾರ. ಇವರ ಎಲ್ಲ ಏನು ಸುಡುಗಾಡೆಗೆ ಏನು ಹೆಣ ಪಣ ಹಬ್ಬಕ್ಕೆ ಹೋಗಿದ್ವ ಏನ, ಯಾ ದೇವ್ಗೆ ಏನಾರ ಎತ್ತು ಇವ್ರು ಮುರ್ಕೊಂತತ್ತೋ ಏನು, ಇವ್ರು ಏನಾರ ಏನು ಮಾಡಾಕತ್ತಾರ ತಿಳಿವಲ್ತು ನೋಡು. ಅದ ಏನೈತೆ ಏನವ, ಆದ್ರೆ ಮಾತ್ರ ಈ ಫಸ್ಟಿಗೆ ನಿಮ್ಮ ಮನೆಗೆ ಹೆಣ ಬಿತ್ತು ನೋಡು, ಅಲ್ಲಿಂದ ಹಂಗೆ ಆಕತೈತೆ ನೋಡು. ಓ ಹೌದನ್ರಿ? ಅಯ್ಯ ದೇವ್ರೇ, ಹ್ಞೂ ಎಂಥ ಜನ ಅದಾರ ನೋಡ್ರಿ.
ಅಲ್ಲ, ಕೂಡಿ ಎಲ್ಲ ಫ್ರೆಂಡ್ಶಿಪ್ ಏನೋ ಮಾಡ್ತಿರ್ತಾರೆ, ಅದ್ರಾಗೆಲ್ಲ ಚಂದ ಹೊಂದ್ಕೊಂಡು ಹೋಗ್ಬೇಕು. ಹಿಂಗೆ ಜಗಳಾಡಿ ಸಾಯ್ಸೋದು ಚಲೋ ಅಲ್ ಬಿಡ್ರಿ. ಹಂಗಿದ್ರೆ ನಿಮ್ಮ ಮೂರು ಗೌಡನ ಎಲ್ಲರನ್ನ ಸಾಯ್ಸಕತ್ತಾನ ಏನು ಹಂಗಿದ್ರೆ? ಹಾಂ ಹಾಂ ಇರ್ಬೇಕು ಇರ್ಬೇಕು. ನನಗೆ ಯಾಕೆ ಹಂಗಾಯ್ತು ಅನುಮಾನ. ಹೋಲ್ ಬಿಡಯ್ಯವ ಇವ, ಮತ್ತೆ ನೀ ನಾ ಹಿಂಗೆ ಮಾತಾಡಿನಂತ ನೀ ಎಲ್ಲ ನಕ್ಕೋ ಬಿಡಯ್ಯವ. ನೀ ಕೇಳ್ದಕ್ಕೆ ನನಗೆ ಬಾಯಕ್ಕೆ ಮಾತಾ ನಿಂದ್ರಲ್ಲ, ಅದ್ರಾಗ ನನಗೆ ಸುಡುಗಾಡೆ ಏನೋ ಹೇಳಿದ್ನಿ. ಹೋಲ್ ಬಿಡು, ನೀ ಮತ್ತೆ ಯಾರ ಮುಂದೆ ಅನ್ನಕೋಬೇಡ, ಮತ್ತೆ ನಾ ಹೇಳಕತ್ತಿ ನೋಡು. ಅಲ್ರಿ ಅಕ್ಕರ, ನಾನು ಸುಮ್ಮನೆ ಊರಾಗೆಲ್ಲ ಏನೇನು ಮಾತಾಡಕತ್ತಾರಂತ ನೀವು ಪಾಪ ಕುಂದ್ರಿಸಿ ಚಂದ ಮಾತಾಡ್ಸಕತ್ತಿದ್ರಲ್ಲ, ಅದಕ್ಕೆ ಮಾತಾಡಿದ್ರಿ. ಯಾರು ಚಂದ ಮಾತಾಡಂಗೇ ಇಲ್ರಿಪ್ಪ. ಏನು ನಾವೇನು ಕೂದ್ಲ ಪಿನ್ನ ಮಾರಾರ ನಾವು ಮನುಷ್ಯರು ಅಂತಿಕೊಂಡ್ರೆ ನೀನು ಅಂತಿಕೊಂಡ್ರಿ. ಒಂದು ನಮ್ನಿ ನಾಯಿ ಮಾಡ್ದಂಗೆ ಹಚ್ಚ ಹುಚ್ಚ ಹಚ್ಚ ಹುಚ್ಚ ಮಾಡ್ತಾರೆ. ಪಾಪ ನೀವು ಇಷ್ಟು ರೀತಿಲಿಂತ ನನ್ ಕುಂತ್ಕೊಂಡು ಚಂದ ಮಾತಾಡ್ಸಿದ್ರಲ್ಲ, ನನಗೂ ಕೇಳ್ಬೇಕು ಅನಿಸ್ತು, ಎಲ್ಲರನ್ನ ಕೇಳ್ಬೇಕು ಅನಿಸ್ತಿತ್ತು. ಇಷ್ಟು ದಿವಸ ಆತು ನಾನು ಯಾರನ್ನಾರು ಕೇಳಿನೇನ್ರಿ, ಎಲ್ಲಿದತ್ತ ಯಾಕೆ ಬೇಕಂತ ಹೊಟ್ಟೆ ಕೇಳಿದಿಲ್ರಿ. ಈ ನಿಮ್ಮನ್ನು ಕೇಳೋದು ನೋಡ್ರಿ, ಅದು ನಿಮ್ಮ ಮನೆ ಎದುರಿಗೆ ಅಂತ ಈಗ ಗೊತ್ತಾಯ್ತು ನೋಡ್ರಿ ನನಗೆ. ನಾನು ಯಾಕೆ ಕೇಳಾಕೊಳ್ರಿ ಕೇಳಾಕೊಳ್ರಿ, ನಮ್ದೇನ್ರಿ ಕೂದಲ ಮಾರ್ಕೊಂಡು ಇದು ಮಾಡ್ಕೊಂಡು ಹೋಗಾರ್ದು. ಈ ಊರಂದ್ರೆ ಈ ಮುಂದ್ಲೂರು ಮತ್ತೊಂದು ಮೂರು ಹಿಂಗೆ, ನಿಮ್ಮ ಊರಂದ್ರೆ ನಮ್ಗೆ ಯಾಕೆ ಬೇಕ್ರಿ, ಹೌದಿಲ್ರಿ ಅಕ್ಕರ? ಹಾಂ, ಅದೇನ ಕರೆ ಬಿಡು. ಪಾಪ ನೀ ನಮ್ಮ ಊರಕ್ಕೆ, ಈ ಊರಲ್ಲ ಇನ್ನೊಂದು ಊರಿಗೆ ಐಕಿ, ನೀನು ಏನು ಮಾಡ್ತಿ ಬಿಡು. ಹ್ಞೂ ಆಯ್ತು, ನೀರಂದೆಲ್ಲ ತಡಿ, ನೀರು ತಂದು ಕೂದಲ ತರ್ತೀನಿ. ಚಲೋ ಒಂದು ಸೂಜಿ ಒಂದು ಡಬ್ನ ತೆಗೆದಿಡು. ಹ್ಞೂ ಆಯ್ತು ಅಕ್ಕರ.
ಅಕ್ಕರ ಅಕ್ಕರ
ಓ ಫಕೀರಪ್ಪ, ಏನಪ್ಪ?
ಅಕ್ಕರ, ಇವರು ಆಫೀಸರ್ಸ್ ಬಂದಾರ್ರಿ, ಏನೋ ನಿಮ್ಮ ಕೂಟ ಮಾತಾಡ್ಬೇಕಂತ್ರಿ. ನಿಮ್ಮ ಗಂಡ ಆ, ತೀರ್ಕೊಂಡ್ರಲ್ರಿ, ಅದ್ರ ಬಗ್ಗೆ ಮಾತಾಡಕ ಇವರು ಸಿ I D officer ರೀ. ಆ, ವಿಚಾರ ಇದು ತನಿಖೆ ಮಾಡ್ಬೇಕಂತಾರಲ್ರಿ, ಅದಕ್ಕೆ ಬಂದಾರ್ರಿ.
ಹಾಂ ಹೌದಾ, ಒಳಗೆ ಕಳ್ಸಪ್ಪ, ಒಳಗೆ ಬಾ, ಬರ್ರಿ ಒಳಗೆ ಬರ್ರಿ. ಫಕೀರಪ್ಪ, ಏ ಫಕೀರಪ್ಪ,
ಏನ್ರಿ ಪ್ರೇಮಕರ?
ಅವರು ಸಿ I D officer ಅಂದ್ರೆ ಏನು ಏನೋ ತನಿಖೆ ಏನ ಅನ್ನಕತ್ತಿದ್ದಲ್ಲ?
ಏ ಸಿ I D officer ಅಂದ್ರಿ ಪೊಲೀಸರಿಗಿಂತ ಮ್ಯಾಲೆ ಇರ್ತಾರಲ್ಲ, ಹ್ಞೂ ಅವ್ರು ತನಿಖೆ ಮಾಡ್ತಾರ. ಅವರು ಹೆಂಗೆ ಮಾಡ್ತಾರ ಏನೋ ಗೊತ್ತಿಲ್ರಿ. ಒಟ್ಟ ಅದೇನು ಸಮಸ್ಯೆ ಇತ್ತು ಕಂಡ ಹಿಡಿತಾರ್ರಿ ಅವ್ರು, ಬಿಡಂಗಿಲ್ರಿ ಅವ್ರು. ಭಾರಿ ಬೆರಿಕಿರ್ತಾರ್ರಿ ಅವ್ರು, ಬಳ ತೋರ್ಸ್ರ ಹಸ್ತನ ನುಂಗ್ತಾರ್ರಿ ಅವ್ರು, ಅಂತ ಚುರುಕಿರ್ತಾರ್ರಿ. ಹ್ಞೂ ಅದೇ ಅವರು ಬಂದಿದ್ರಿ.
ಏನು ಹೌದಾ? ಅಲ್ಲ, ಈಗ ಇವ ಮನ್ಯಾಗ ಅಲ್ಲಿ ಅದು ಸತ್ತೋಗ್ಬಿಟ್ಟಾನ. ಈಗ ಇಲ್ಲಿ ಬಂದು ಅದನ್ನ ಕೇಳಿ ಬಾಳೆ ಏನು ಮಾಡೋದಾಗತ್ತೆ? ಇನ್ನ ಏನು ಈ ಜೀವಂತಿದ್ದ ಕೇಳಿದ್ರೆ ಆಕಿತ್ತಪ್ಪ, ಸತ್ತೋದ್ಮ್ಯಾಗ ಏನಾಕತಿ ಕೇಳಿದ್ರೆ?
ಅಯ್ಯ, ಅದು ನನಗೆಲ್ಲ ಗೊತ್ತಿಲ್ಲ. ಅವರು ಕರ್ಕೊಂಡು ಬಾ ಅಂದರು, ಕರ್ಕೊಂಬಂದೀನಿ. ಮತ್ತು ಅವ್ರಿಗೆ ಇವರೇ ಯಾರು ಪರಿಚಯ ಇಲ್ಲಲ್ಲ, ಎಲ್ಲೆಲ್ಲಿ ಕರ್ಕೊಂಡು ಹೋಗಂತ ನಾನೇ ಕರ್ಕೊಂಡು ಹೊಂಟೀನಿ.
ಹ್ಞೂ ಹೋಲ್ ಬಿಡು, ಏನೋ ಒಟ್ಟು ಹೆಂಗ ಒಂದು ಕಂಡಿಡಿದು ನಮ್ಮೂರಿಗೆ ಏನು ಗ್ರಾಚಾರ ಪಡ್ಕೊಂಡೈತಲ್ಲ, ಅದೆಲ್ಲ ಕಳೆದೋದ್ರೆ ಸಾಕಪ್ಪ ಯಪ್ಪ. ಬರ್ರಿ, ನಮ್ಮ ಮನ್ಯಾಗ ಕುರ್ಚಿ ಪರ್ಚೆ ಅಷ್ಟು ಇಲ್ರಿ, ಚಾಪಿ ತಂದು ಹಾಕ್ಲ್ರಿ. ಇರಲಿ ಇರಲಿ ಪರವಾಗಿಲ್ಲ, ನಾವೇನು ಇಲ್ಲಿನ <laughs> ಭಾಳ ತಿರಂಗಿಲ್ಲ, ಎರಡು ನಿಮಿಷ ಕೇಳಿ ಹೋಗ್ತೀವಿ. ಅಂದಂಗೆ ನಿಮ್ಮ ಮನೆಯವರು ಅಲ್ಲಿ ಸುಡುಗಾಡೆ ತೀರ್ಕೊಂಡ್ರಂದ್ರಲ್ಲ, ಅದು ಏನಾಗಿತ್ತು? ಅಲ್ಲಿ ಯಾಕೆ ಹೋದ್ರು ಅವರು? ಗೊತ್ತಿಲ್ರಿ ನನಗೂ ಅದ ಆಶ್ಚರ್ಯ ಆಗತ್ರಿ. ಅಲ್ಲಿ ಯಾಕೆ ಹೋದ್ರು, ಏನು ಯಾವಾಗ ಹೋದ್ರು ಏನು ಗೊತ್ತಿಲ್ರಿ. ಮಕ್ಕೊಂಡಿವ್ರಿ, ಉಂಡು ಮಕ್ಕೊಂಡಿದ್ವಿ. ನಂಗೆ ನಿದ್ದೆ ಐತೈತ್ರಿ. ಅವ್ರು ಅವ್ರಾಗ ಹೋದ್ರು ಅಥವಾ ಯಾರು ಬಂದು ಕರ್ಕೊಂಡು ಹೋದ್ರು, ಏನಾರ ಅದೇನ ದೇವಪ್ಪ ಅಂತ ಅದು ಕರ್ಕೊಂಡು ಹೋತು, ಏನು ಒಂದು ಗೊತ್ತಿಲ್ಲ ನೋಡ್ರಿ. ಒಮ್ಮಕ್ಳೆ ಬೆಳಕರದ್ಮ್ಯಾಗ ಹಿಂಗೆ ಅಂತ ಸುದ್ದಿ ಬಂದದ್ದು ಅಷ್ಟೇ ನೋಡ್ರಿ ನಂಗೆ ಗೊತ್ತಿರೋದು. ನಿಮ್ಮ ಮನೆಯವರಿಗೆ ಗೆಳತನ ಅಂದ್ರೆ ದೋಸ್ತರು ಅವರು ಇವರು ಅಂತ ಏನಾರ ಮಾತಾಡೋದು, ಆಮೇಲೆ ಈ ಗೌಡ್ರದ ಹೌದಿಲ್ಲ ಅದು ಜಮೀನು ಅಂದ್ರೆ ಅಲ್ಲಿ ಏನಾರ ಕೆಲಸ ಮಾಡ್ತಿದ್ರ ಗೌಡ್ರು ಅಂತಲ್ಲಿ ಹೊಲದಾಗ?
ಅದು ನಂಗೆ ಗೊತ್ತಿಲ್ಲ ರೀ, ಕೆಲಸ ಪಲ್ಸ ಹೋಗಿದ್ರೆ ಇಲ್ಲ ಗೊತ್ತಿಲ್ಲ. ಆದ್ರೆ ಅವಾಗವಾಗ ಅವರು ಗೌಡ್ರು ಬರ್ತಿದ್ರಿ. ಬಂದು ಇಲ್ಲಿ ನಮ್ಮ ಮನೆ ಮುಂದೆ ನಿಂತ್ಕೊಂಡು ಏನೋ ಒಟ್ಟು ಪಿಸು ಪಿಸು ಕುಸು ಕುಸು ಮಾತಾಡ್ತಿದ್ರಿ. ನಾ ಏನಂತ ನಿನಗೆ ಎದಕ್ಕೆ ಬೇಕು ಅಂತಿದ್ರಿ. ನಾನೇನೋ ಹೋಲ್ಬಿಡು, ಅವ್ರವ್ರ ಗಂಡ್ಮಕ್ಳು ವ್ಯವಹಾರ ನನಗೆ ಯಾಕೆ ಬೇಕಂತ ನಾನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ ರೀ. ಅವತ್ತು ಮಾತಾಡ್ತಿದ್ರಿ. ಅವ್ರ ಜೊತೆ ಮತ್ತಿನ್ನ ಯಾರ್ಯಾರು ಇರ್ತಿದ್ರು? ಹ್ಞೂ ನಮ್ಮ ಮನೆಯವ್ರಿ ಮೊನ್ನೆ ಒಬ್ರು ಹೆಣ್ಮಗು ಸತ್ಲಲ್ರಿ ಅವ್ರಿ, ಗೌಡ್ರಿ, ಆಮೇಲೆ ಇವರು ಯಾರದು ಈ ಆಂಜನೇಯನ ಗುಡಿ ಪೂಜಾರಿ ನೀನು ಸತ್ರಲ್ರಿ ಅವರು. ಈ ಒಂದಿಷ್ಟು ಮತ್ತು ನಾನು ನೋಡಿದ್ದಿಷ್ಟು ರೀ, ಮತ್ತು ಯಾರ ಗೊತ್ತಿಲ್ಲ ರೀ. ಓ ಹೌದಾ, ಸರಿ ಅಮ್ಮ, ಸರಿ ಸರಿ. ನಾವು ಹಂಗೇನಾರು ಇದ್ರೆ ಮತ್ತೆ ಕೇಳೋದು ಏನಾದರೂ ಇದ್ರೆ ನಾವು ಮತ್ತೆ ಬರ್ತೀವಂತೆ. ಹ್ಞೂ ಆಯ್ತು ರೀ, ಯಾವಾಗಾರ ಬಂದು ಏನಾರ ಕೇಳ್ರಿ. ನನಗೆ ಗೊತ್ತಿದ್ದಿದ್ದು ನಾ ಹೇಳ್ತೇನೆ ರೀ ಅಷ್ಟೇ ರೀ ಮತ್ತೆ. ಸರಿ ಸರಿ, ಪರವಾಗಿಲ್ಲ. ಹ್ಞೂ ರಾಜು, ಇದು ಯಾಕೋ ಎಷ್ಟೇ ತನಿಖೆ ಮಾಡಿದ್ರು ಹೋಗಿ ಬಂದು ಹೋಗಿ ಬಂದು ಆ ಗೌಡ್ರಿಗೆ ಸುತ್ತರಿಯಾಕತ್ತೈತಿ. ಪ್ರಿಯಾ, ನಾನು ನಿನಗೆ ಆ ಗೌಡ್ರ ಬಗ್ಗೆ ತನಿಖೆ ಮಾಡಿ ಅವ್ರದ್ದು ಹಿನ್ನೆಲೆ, ಆ ಜಮೀನಿದ್ದು ಈ ಜಿ ಇದೆಲ್ಲ ಸ್ವಲ್ಪ ಏನೇನು ಇದು ಎಷ್ಟು ಇಂಪಾರ್ಟೆಂಟ್ ಇತ್ತು ಅವ್ರಿಗೆ ಎಲ್ಲ ಸ್ವಲ್ಪ ಎನ್ಕ್ವೈರಿ ಮಾಡಂತ ಹೇಳ್ತಲ್ಲ, ಮಾಡಿದ್ದೆ ಅವ್ರ ಬಗ್ಗೆ ಅಂತ ತಿಳ್ಕೊಂಡೆ. ಹಾಂ ಮೇಡಮ್, ಎಲ್ಲ ತಿಳ್ಕೊಂಡೆ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿದೆ. ಆ ಜಮೀನೇನೋ ಭಾಳ ಐತಿ, ಆದರೆ ಈ ಜಮೀನು ಅವರಿಗೆ ಭಾಳ ಇಂಪಾರ್ಟೆಂಟ್ ಅಂತ ಅನಿಸಿಲ್ಲ. ಆದರೆ ಈ ಫಸ್ಟಿಗೆ ಅದನ್ನು ಕೊಟ್ಟಾರ. ಆದರೆ ಇತ್ತೀಚೆಗೆ ಅವ್ರಿಗೆ ಈ ಜಮೀನಿನ ಮೇಲೆ ಆಸಕ್ತಿ ಬಂದಿದ್ದಂತೂ ಸತ್ಯ. ಯಾಕಂದ್ರೆ ನಾನು ನಾಲ್ಕು ಮಂದಿ ಮೇಲೆ ಕೇಳಿ, ಆಮೇಲೆ ಅವ್ರಿಗೆ ಜಮೀನು ಹಂಗೆ ನೋಡಿದ್ರೆ ಭಾಳಷ್ಟು ಇರೋದ್ರಿಂದ ಇದ್ರ ಅವಶ್ಯಕತೆ ಅವ್ರಿಗಿಲ್ಲ. ಅದು ಈಗ ಯಾಕೆ ಅಷ್ಟು ವ್ಯಾಮೋಹ ಬಂದಿತ್ತೋ ಅದು ಗೊತ್ತಿಲ್ಲ.
ಹೌದು ಮೇಡಮ್, ನಾನು ಕೆಲವೊಂದು ಕಡೆ ವಿಚಾರ ಮಾಡಿ ತಿಳ್ಕೊಂಡ ಪ್ರಕಾರ ಆ, ಇತ್ತಿತ್ತಾಗ ಗೌಡ್ರಿಗೆ ಈ ಜಮೀನಿನ ಮೇಲೆ ಆಸೆ ಬಂದು ಈ ಜಮೀನು ನನಗೆ ಬೇಕು ವಾಪಸ್ಸು ಅಂತ ಅನ್ಕೊಳೋದು, ಹ್ಮ್, ಆಮೇಲೆ ಏನೋ ಒಟ್ಟು ಈ ಜಮೀನಿನ ಕಡೆ ರಾತ್ರಿ ಹೊತ್ತು ಬರ್ತಿದ್ರು ಅನ್ನೋ ಒಂದು ಮಾತು ಮಾತಾಡ್ತಿದ್ರು ಒಟ್ಟು.
ಏನ ರಾತ್ರಿ ಹೊತ್ತು ಗೌಡ್ರ ಜಮೀನ್ ಕಡೆ ಬರ್ತಿದ್ರಂತ ಯಾರು ಹೇಳಿದ್ರು?
ನಾನು ಇದು ಹೆಣ ಬೀಳ್ತಲ್ಲ, ಯಾರ್ಯಾರು ಅಡ್ಡಾಡ್ತಾರ ರಾತ್ರಿ, ಆ, ದೆವ್ವಗಳು ಅಷ್ಟೇ ಇರ್ತವೆ, ಇಷ್ಟೋ ತನಕ ಯಾರ್ಯಾರು ಬರ್ತಾರ ಯಾರು ಹೋಗ್ತಾರ ಅಂತ ಸ್ವಲ್ಪ ವಿಚಾರ ಮಾಡಿದಾಗ ಗೌಡ್ರು ಲೇಟಾಗಿ ಆ ಕಡೆ ಹೋಗ್ತಾರ ಬರ್ತಾರ, ಯಾರು ಏನೋ ಅವ್ರ ಮ್ಯಾಗ ಅನುಮಾನ ಪಟ್ಟಿಲ್ಲ. ಯಾಕಂದರೆ ಇದು ಅವ್ರದ್ದು ಜಮೀನಲ್ಲ, ಆ ಕಡೆ ಈ ತೋಟ ಬೆಳೆ ತೋಟ ಎಲ್ಲ ಇರೋದ್ರಿಂದ ಅವ್ರ ಹೊಲಕ್ಕೆ ಅವ್ರು ಹೋಗಿ ಬರ್ತಾರೆ ಬಿಡು ಅಂತ. ಹಾಗಾಗಿ ಯಾರಿಗೂ ಅವ್ರ ಮ್ಯಾಗ ಅನುಮಾನ ಬಂದಿಲ್ಲ ಮೇಡಮ್. ಅದು ಅದನ್ನು ಯಾರೂ ಅವ್ರಷ್ಟು ತಲೆ ಕೆಡ್ಸ್ಕೊಂಡಿಲ್ಲ.
ಇದಲ್ಲ ಅವ್ರ ಬಾಳೆ ತೋಟ?
ಹಾಂ ಮೇಡಮ್, ಇದೆ.
ನನಗೆ ಯಾಕೋ ಈ ಹೊಲದಾಗ ಅಥವಾ ಎಲ್ಲೋ ಏನೋ ಒಂದು ಕಡೆ ಇಲ್ಲಿ ಏನೋ ಅವ್ರ ಸೀಕ್ರೆಟ್ ಐತಿ, ಇದು ಎಲ್ಲ ಆಟ ಗೌಡದ ಅನ್ಸುತ್ತೆ.
ಹೌದು ಮೇಡಮ್, ಅಂದರೆ ಸಾಕ್ಷಿ.
ಹರಿ ಸರ್ ಫೋನ್ ಹಚ್ಚಿ ಕೇಳಿದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಬಂತ ಅಂತೇಳಿ.
ಹಾಂ ಮೇಡಮ್, ಕೇಳಿದೆ. ಅದು ಮ್, ಅವ್ರಿಗೆ ಪರಿಚಯ ಇರೋದು ಅಂದರೆ ಏನೋ ಮನುಷ್ಯನ ಉಗುರಿಂದ ಇದರಿಂದ ಪರಿಚಯ ಇರೋದು ಅಂದರೆ ಕುತ್ತಿಗೆ ಚೆಕ್ ಟ್ರೈ ಮಾಡಿದಾಗ ಸ್ಕಿನ್ ಕಿತ್ ಬಂದೈತಿ. ಆಮೇಲೆ ಅವ್ರ ಕೈಯಾಗ ಏನು ಈಗ ಸತ್ತಂತ ವ್ಯಕ್ತಿ ಉಗುರಿನೊಳಗೆ ಸ್ಕಿನ್ ಏನಿತ್ತಲ್ಲ ಅದು ಅಪೋಸಿಟ್, ಅಂದ್ರೆ ಅವ್ರ ಎದುರಿಗಿರೋರಿಗೆ ಸ್ವಲ್ಪ ಬಿಡಿಸ್ಕೊಳಕ್ಕೆ ಹೋಗೋ ಮುಂದೆ ಅವ್ರ ಸ್ಕಿನ್ ಇವ್ರ ಉಗುರಿನಾಗೈತಿ. ಈಗ ಡಿ ಎನ್ ಎ ಯಾರ್ದು ಟೆಸ್ಟ್ ಮಾಡಿದ್ರೆ ನೋಡ್ಬೇಕು, ಅವ್ರ ಕೈಯಾಗಿರೋದು ಪರ್ಟಿಕ್ಯುಲರ್ ಆಗಿ ಗೊತ್ತಾಗುತ್ತೆ.
ಹ್ಞೂ ಹಂಗಿದ್ರೆ ನಮ್ಗೆ ಕೆಲವೊಂದಿಷ್ಟು ಮಂದಿ ಹೆಂಗೂ ಅನುಮಾನಾಸ್ಪದವಾಗಿ ಸಸ್ಪೆಕ್ಟೆಡ್ ವ್ಯಕ್ತಿಗಳು ಅದಾರಲ್ಲ, ಅವ್ರನ್ನೆಲ್ಲ ಡಿ ಎನ್ ಎ ಟೆಸ್ಟಿಗೆ ತೊಗೊಂಡು ಅವ್ರೆಲ್ಲ ಸ್ಯಾಂಪಲ್ ತೊಗೊಂಡು ಕೊಡ್ರಿ, ಅದನ್ನು ಟೆಸ್ಟ್ ಮಾಡಿ ಅದ್ರ ಮುಖಾಂತರ ನಮ್ಗೆ ಏನನ್ನೋದು ಗೊತ್ತಾಗುತ್ತೆ. ಹಾಂ ಮೇಡಮ್, ಈ ರಹಸ್ಯ ಭೇದಿಸೋದು ಹೆಂಗೆ? ಹ್ಞೂ ಇದಕ್ಕೊಂದು ಏನಾರು ಉಪಾಯ ಮಾಡಲೇಬೇಕು. ರಾಜು, ಇವ್ರದ್ದು ಕೆಲವೊಂದಿಷ್ಟು ಗೌಡ್ರು ಗುಂಪು ಮಾಡ್ಕೊಂಡಿದ್ರಂತೆ. ನಾನು ನಿನ್ನೆ ಹೋಗಿ ಅವರು ಕಾಲೋನಿ ಒಳಗೆಲ್ಲ ಸ್ವಲ್ಪ ವಿಚಾರ ಮಾಡ್ಕೊಂಡು ಬಂದೆ. ಆ, ಆ ಗುಂಪಿನೊಳಗೆ ಇದ್ದಂಥ ವ್ಯಕ್ತಿಗಳು ಆಲ್ಮೋಸ್ಟ್ ಈಗ ಸತ್ತಾರೆ. ಈಗ ನಿನ್ನೆ ಆಂಜನೇಯ ಗುಡಿ ಪೂಜಾರಿ ಅಂದ್ರಲ್ಲ ಅವರು ಈ ಗೌಡ್ರ ಜೊತೆಗಿದ್ದರು. ಆ ಮೊದಲ ಮಹಿಳೆ ಸತ್ಲಲ್ಲ ಅವರು, ಈಗ ಮೊದಲ ಫಸ್ಟ್ ಒಬ್ಬ ವ್ಯಕ್ತಿ ಸತ್ನಲ್ಲ ಅವರು. ಈಗಿನ ಇವರಿಗೆ ದೋಸ್ತಾನೊಳಗೆ ಯಾರು ಅದಾರ ಅಂತ ಸ್ವಲ್ಪ ನೋಡು. ಅವ್ರಿಗೂ ಬಹುಶಃ ಏನಾದರೂ ಈ ವ್ಯಕ್ತಿಯಿಂದ ಏನಾದರೂ ಗಂಡಾಂತರ ಇದ್ರೂ ಇರ್ಬೋದು. ಅದು ಒಂದು ವೇಳೆ ಅಪಾಯಕ್ಕೆ ಅವ್ರ ಜೀವಕ್ಕೂ ಇರ್ಬೋದು. ಸ್ವಲ್ಪ ಅದು ನೋಡಿದ್ರೆ ಅವ್ರ ಮುಖಾಂತರ ನಾವು ತನಿಖೆ ಮಾಡೋ ಮುಂದೆ ಅವ್ರ ಬೆನ್ನ ಅವ್ರನ್ನ ಫಾಲೋ ಮಾಡಿದರೆ ನಮಗೆ ಈ ರಹಸ್ಯ ಬಿಡ್ಸೋಕೆ ಒಂದು ಸಹಾಯ ಆಗುತ್ತೆ ಅನ್ಸುತ್ತೆ. ಹಾಂ ಮೇಡಮ್, ಇದು ಕರೆಕ್ಟ್. ಯಾಕಂದರೆ ಈಗ ನೆಕ್ಸ್ಟ್ ಟಾರ್ಗೆಟ್ ಯಾರಂತ ನಮಗೆ ಈಗಾಗಲೇ ಐಡೆಂಟಿಫೈ ಆಗೈತಿ. ನಾವೀಗ ಅವ್ರನ್ನ ಫಾಲೋ ಮಾಡಿದರೆ ಇಲ್ಲಿ ಏನು ನಡೀತದೆ ಅಂತ ಗೊತ್ತಾಗುತ್ತೆ. ರಾಜು, ಫಸ್ಟ್ ಬಿಟ್ಟಿದ್ದು ಬಿಟ್ಟು ಈ ಏನು ಇವ್ರದ್ದೇನೊಂದು ಸರ್ಕಲ್ ಇತ್ತಲ್ಲ ಫ್ರೆಂಡ್ಶಿಪ್ಪು, ಅದು ಅವ್ರ ನಡುವೆ ಏನೇನು ಮಾತುಕತೆ, ಏನೇನು ಒಪ್ಪಂದ, ಅಥವಾ ಇವ್ರವ್ರ ನಡುವೆ ಏನೋ ಒಂದು ರಹಸ್ಯ ಇತ್ತು ಅನ್ಸುತ್ತೆ. ಅದಕ್ಕೆ ಇಲ್ಲಿ ಏನೋ ಒಂದು ನಡೀತಾ ಇದೆ. ಈಗ ಈ ಇದ್ರೊಳಗೆ ಆಲ್ಮೋಸ್ಟ್ ಈ ಒಂದು ಏನು ಗುಂಪಿನೊಳಗೆ ಸತ್ತಿರೋದು, ಆದ್ರೆ ನೆಕ್ಸ್ಟ್ ಯಾರು ಅಂತ ಆ, ಸ್ವಲ್ಪ ಈ ಗುಂಪಿನಾಗಿರೋರ್ನ ವಿಚಾರ ಮಾಡು, ಅವ್ರು ಯಾರು ಅಂತ ಕಂಡಿಡ್ಕೊ, ಅವ್ರನ್ನ ನಾವು ಫಾಲೋ ಮಾಡೋಣ.
ಹಾಂ ಮೇಡಮ್, ಇವತ್ತು ಎಷ್ಟೊತ್ತಿದ್ರು ಅದೇನಂತ ಯಾರು ಈ ನೆಕ್ಸ್ಟ್ ವ್ಯಕ್ತಿ, ಈಗ ಎಷ್ಟು ಜನ ಅವರು ಗುಂಪಿನೊಳಗೆ ಉಳಿದಾರ ಅಥವಾ ಏನನ್ನ ನಾನು ವಿಚಾರ ಮಾಡಿ ನಿಮ್ಗೆ ಹೇಳ್ತೀನಿ ಸುಮ್ಮನೆ ಮೇಡಮ್.
ಸರಿ, ಹಾಗೆ ಅದು ಹೇಳಿದ್ನಲ್ಲ ಡಿ ಎನ್ ಎ ಟೆಸ್ಟಿಗೆ ಮೊದಲು ಗೌಡ್ರದ್ದು ಹೆಂಗಾದ್ರೂ ಮಾಡಿ ಶಾಂಪಲ್ ಕಲೆಕ್ಟ್ ಮಾಡಿಕೊಂಡು ಕೊಡಿ. ನನಗೆ ಯಾಕೋ ಸ್ವಲ್ಪ ಅಲ್ಲಿ ಅನುಮಾನ ಐತಿ.
ಅದು ಹೆಂಗೆ ತಗೋಬೇಕನ್ನೋದು ನಂಗೆ ತಿಳಿವಲ್ತು ಮೇಡಮ್.
ಅಲ್ಲ, ನಮಗೆಲ್ಲ ಏನಾದರೂ ಇವೆಲ್ಲ ಹೇಳಬೇಕಾ? ನಾಳೆ ನೀವು ಕಟಿಂಗ್ ಮಾಡೋರು, ನಾಳೆ ನೀವು ಹೋಗಿ ಅವ್ರಿಗೆ ಕಟಿಂಗ್ ಮಾಡ್ತೀರಿ ಅಷ್ಟೇ. ಅಲ್ಲ, ಹಂಗಂತಂದು ಮತ್ತೆ ನೀವು ಅವ್ರ ಹೇರ್ ಸ್ಟೈಲ್ ಕೆಡಿಸ್ಬಿಡಪ್ಪ. ಮೊದಲೇ ಊರ್ ಗೌಡತ, ಮತ್ತೆ ನೋಡು ಹಿಡ್ಕೊಂಡು ಹೊರಗಿಡ್ದನ ನೀಟಾಗಿ ಹೇರ್ ಸ್ಟೈಲ್ ಚಂದ ಮಾಡಿ ಬಾ, ಮಿಂಚ್ಬೇಕು ನೋಡಿ ಹಂಗೆ ಒಂದೊಂದು ಥರ. ಮೇಡಮ್, ಅಂದರೆ ಎಕ್ಸ್ಪರ್ಟ್ ಅದಾನ ಬಿಡ್ರಿ ಮೇಡಮ್, ಅದನ್ನ ಹೇರ್ ಸ್ಟೈಲ್ ನೋಡಿದ್ರೆ ಗೊತ್ತಾಗುತ್ತಿಲ್ಲ, ಇನ್ನು ನೀವು ಮಾಡೋರಿಗೆ ಎಷ್ಟು ಚಂದ ಮಾಡಕ್ಕಿಲ್ಲ.
ಮೇಡಮ್ ನೋಡ್ರಿ, ಆಕಿ ಬರೀ ಮಾತೆತ್ತಿದ್ರೆ ಕಾಲು ಹೇಳ್ತಾ, ನಾನೇನು ಕಟಿಂಗ್ ಶಾಪ್ ಇಟ್ಟಿನ ಅಂತ ತಿಳ್ಕೊಂಬಿಟ್ಟಾಳ ಏನು?
ಸರಿ ಸರಿ, ಟೈಮ್ ಎಷ್ಟು ಮಾಡ್ಬೇಡ್ರಿ, ನಮಗೆ ಟೈಮ್ ಭಾಳ ಇಂಪಾರ್ಟೆಂಟ್.
ಹಾಂ ಮೇಡಮ್, ಈಗ ನೆಕ್ಸ್ಟ್ ಈಗ ನಾನು ಅವ್ರನ್ನ ಇದು ಮಾಡೋದಾ ಅಥವಾ ರಾತ್ರಿ ಇಲ್ಲೇ ಇರೋದಾ ಹೆಂಗೆ?
ಇವತ್ತು ಇಲ್ಲಿ ಸುಡುಗಾಡೋದು ಬೇಡ, ಊರಾಗ ರಾತ್ರಿ ಸ್ವಲ್ಪ ಎನ್ಕ್ವೈರಿ ಮಾಡೋಣ. ರಾತ್ರಿ ಎಲ್ಲರೂ ಮಕ್ಕೊಂಡ್ಮ್ಯಾಗ ಊರಾಗ ಅಡ್ಡಾಡೋಣ. ಅಲ್ಲೇನಾದರೂ ಚೇಂಜಸ್ ಕಾಣ್ತೈತಾ, ಅಥವಾ ಊರೊಳಗ್ಲಿಂದ ಯಾರಾದರೂ ಈ ಕಡೆ ಬರ್ತಾರಾ, ಊರೊಳಗೆ ಏನೇನು ನಡೀತೈತೆ ರಾತ್ರಿ ಹೊತ್ತು ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಳೋಣ.
ಹಾಂ ಮೇಡಮ್.
ಶಾಂಪಲ್ ಕೂದಲ ತಗೊಳ್ಳೋದು ಗೌಡ್ರದ್ದು ಮಾತ್ರ ಮಿಸ್ ಮಾಡಬೇಡ್ರಿ. ಯಾಕಂದ್ರೆ ನನಗೆ ಅವ್ರ ಮೇಲೇ ಜಾಸ್ತಿ ಅನುಮಾನ ಐತಿ. ಆ, ಜಾಸ್ತಿ ಇದ್ದದಕ್ಕೆ ಅಂದ್ರೇನು ಮ್, ಈ ಸೊತ್ತು ಬೆಳೆಸಿ ಅಲ್ಲೇ ಬರಾಕ್ತೈತಿ. ಏನು ವಿಚಾರ ತನಿಖೆ ಇದು ಇದು ಬಂದ್ರೂ ಕಡೆಗೆ ಅಲ್ಲಿಗೆ ಇದಾಗ್ತೈತಿ. ಗೌಡ್ರದ್ದು ಇನ್ನೂ ಏನೇನು ಶಾಂಪಲ್ ಸಿಗುತ್ತೆ ನೋಡು. ಡಿ ಎನ್ ಎ ಬ್ಲಡ್ ಅಂತೂ ಅವ್ರ ಕಡೆಯಿಂದ ಸಿಗಕ್ಕೆ ಸಾಧ್ಯ ಇಲ್ಲ. ಕೂದಲನೇ ತಗೋರಿ.
ರಾಜು, ಆದಷ್ಟು ನೀನು ಇವಾಗ ಹೋಗಿ ಸ್ವಲ್ಪ ಅವ್ರ ಡಿ ಎನ್ ಎ ಕೂದಲ ತಗೊಂಡ್ಬಂದೆ ಅಂದ್ರೆ ರಾತ್ರಿಗೆ ಏನಾದ್ರು ಪ್ರಿಪೇರ್ ಮಾಡ್ಕೊಳಕ್ ಬರುತ್ತೆ.
ಹ್ಞೂ ಸರಿ ಮೇಡಮ್, ಒಂದು ವೇಳೆ ಅವ್ರು ಕಟಿಂಗ್ ಮಾಡಿಸ್ಕೊಳಕ್ಕೆ ಒಪ್ಪಲಿಲ್ಲ ಅಂದರೆ?
ನೋಡ್ರಿ, ಟ್ರೈ ಮಾಡಿರಿ. ಅಕಸ್ಮಾತ್ ಅವರು ಕಟಿಂಗ್ ಮಾಡ್ಸ್ಕೊಳಕ್ಕೆ ಒಪ್ಲಿಲ್ಲ ಅಂದರೆ ಅವ್ರ ಮನೆ ಕೆಲಸದವ್ರು ಯಾರು ಅದಾರ ಅಂತ ಅವ್ರು ನೋಡ್ರಿ, ಅವ್ರನ್ನ ಕರ್ಸೋ ವ್ಯವಸ್ಥೆ ಮಾಡಿರಿ. ಅವ್ರಿಗೆ ಒಂದಿಷ್ಟು ಏನಾರು ಸ್ವಲ್ಪ ಬೆದರಿಕೆ ಅದೆಲ್ಲ ಹಾಕಿ ಹೆಂಗಾದ್ರೂ ಮಾಡಿ ಅವ್ರ ಗೌಡ್ರ ಕೂದಲ ಇಲ್ಲ ಅವ್ರ ಗೌಡ್ರದ್ದು ಏನು ಸಿಗುತ್ತೆ ನಮ್ಮ ಸಸ್ಪೆಕ್ಟೆಡ್ ಏನೇನು ನಮ್ಗೆ ತನಿಖೆ ಬೇಕಾಗ್ತಾವೆ ತರ್ಸ್ಕೊಳಕ್ಕೆ ಬರುತ್ತೆ.
Okay madam.
ಅಲ್ಲ ಮೇಡಮ್, ಅವ್ರ ಮನೆಗೆ ಅಕಸ್ಮಾತ್ ಕೆಲಸದವ್ರು ಇರಲಿಲ್ಲ ಅಂದ್ರೆ? ಅಂದ್ರೆ ಈಗ ಹೊರಗೆ ಗಂಡ್ಮಕ್ಳು ಕೆಲಸ ಮಾಡ್ತಾರೆ, ಹೊರಗಿದ್ದವ್ರಿಗೆ ಅವೆಲ್ಲ ಕೂದಲು ಅದೆಲ್ಲ ಸಿಗಲ್ಲ. ಮನೆಗೆ ಅವ್ರ ಹೆಂಡತಿ ಅದಾರ, ಮನೆಗೆಲ್ಲ ಕಸ ಮುಸುರಿ ಬಾಂಡೆ ಅವ್ರ ಹೆಂಡತಿನ ಮಾಡ್ಕೊಂಡು ಹೊರಗೆ ಆ ಮಕ್ಳಿಗೆ ಹಾಕೋದು ಅದು ದನ ಕರೆದು ಹೊಲ್ದಂದು ಗಂಡ್ಮಕ್ಳು ಮಾಡ್ತಿದ್ರೆ, ಆ, ಈಗ ಏನಿದ್ರು ಒಳಗೆ ಬಾಚುನ್ಕಿ ಒಳಗೆ ಸಿಗ್ತಾವೆ ಕೂದಲ ಸಿಕ್ಕರೆ, ಆ ಥರ ಇರ್ಬೇಕಲ್ಲ. ಆ ಥರ ಸಿಗಂತಾರ ಕೆಲಸದವ್ರು ಇರ್ಲಿಲ್ಲ ಅಂದ್ರೆ ಏನು ಮಾಡೋದು ಮೇಡಮ್ ಆಮೇಲೆ?
ಒಂದು ನಿಮಿಷ ಇಲ್ಲಿ ಬರಲಿ.
Okay madam, done.
Madam, ಇದು ಮೋಸ, ಇದು ಅನ್ಯಾಯ. ನಾನು ಇದೇ ಕೇಸ್ನೊಳಗೆ ತನಿಖೆ ಮಾಡಕಂತಾನೆ ನಾನು ಅದೀನಿ ಮೇಡಮ್. ನನಗೆ ಹೇಳಾರ್ದಂಗೆ ಅಕ್ಕಿಗೆ ಮಾತ್ರ ಏನೋ ಗುಟ್ಟು ಗುಟ್ಟಾಗಿ ಮಾತಾಡ್ತೀರಿ. ಏನು ಹೇಳ್ರಿ ಮೇಡಮ್, ನನಗೂ ಗೊತ್ತಾಗಬೇಕಲ್ಲ ಈ ಕೇಸ್ನಾಗ ಏನು ನಡೀತೈತೆ ಅಂತೇಳಿ. ಅದೆಂಥದ್ದು ನೀವಿಬ್ಬರೇ ಮಾತಾಡ್ಕೊಳ್ಳುವಂಥದ್ದು?
ಅದು ಹಂಗೆಲ್ಲ ಸೀಕ್ರೆಟು ಕೋಲ್ಡ್ ಹೊಡೆಯಂಗಿಲ್ಲ. ಅವೆಲ್ಲ ಕೋಲ್ಡ್ ನಂಬರ್ ಹೆಂಗಿರ್ತಾ ಅದೇ ಥರ ಸೀಕ್ರೆಟ್ ಆಗಿರ್ಬೇಕು. ನಿನಗೆ ಆಮೇಲೆ ಗೊತ್ತಾಗುತ್ತೆ, ಯಾಕೆ ಚಿಂತೆ ಮಾಡ್ತಿ?
ಪ್ರಿಯಾ, ನೀನು ನನಗೆ ಇಷ್ಟು ಮ್, ದ್ರೋಹ ಮಾಡ್ತಾ ಇದ್ದೀಯಾ? ಮಾಡು ಮಾಡು, ನಾನು ಒಂದು ಥರ ನಿನಗೆ ಆಮೇಲೆ ದ್ರೋಹ ಮಾಡ್ತೀನಿ.
ಮೇಡಮ್, ಯಾಕೆ ಭಾಳ ಮಾತಾಡಕತ್ತ? ನೀವು ಮ್ಯಾಗ ಒಂದು ಕೇಸ್ ಹಾಕ್ರಿ. ಇಲ್ಲೇ ಒಂದು ಆ ಗೌಡನ್ ಕುಟ್ಟಾಗ ಇತ್ನು ಇದ್ರ ಕ್ರಿಮಿನಲ್ ಶಾಮಿಲ್ ಆಗ್ಯಾನ ಅಂತೇಳಿ ಸಾಯವರೆಗೂ ಜೈಲಿಗೆ ಇರ್ಬೇಕು ನೋಡ್ರಿ, ಹಂಗೆ ಹಾಕ್ರಿ.
ಯಪ್ಪ, ನೀನು ಪ್ರೀತಿ ಮಾಡಕಂತಂದು ಇಷ್ಟೆಲ್ಲ ಬಡ್ದಾಡ್ತೀನಿ, ನೀನು ನನ್ನ ಜೈಲಿಗೆ ಕಳ್ಸಕ್ ಬಡ್ದಾಡ್ತೀಯಲ್ಲ. ನೀನಂತ ಪ್ರೀತಿ ಮಾಡಕ್ಕಿನ್ನ ಅಲ್ಲಲ್ಲ, ನನ್ನಂತ ಪ್ರೀತಿ ಮಾಡತ್ತಂದು ನೀನು ಇಷ್ಟು ದೂರ ಮಾಡ್ಕೊಂತೀಯಲ್ಲ, ನಾಳೆ ಪಶ್ಚಾತ್ತಾಪ ಪಡ್ತೀನಿ ನಿನ್ನ ಪಶ್ಚಾತ್ತಾಪ.
<laughs> ನಡ್ರಿ ನಡ್ರಿ, ಇದು ಯಾಕೋ ಕೇಸ್ ಭಾಳ ಟೈಮ್ ತೊಗೊಳಕತ್ತೈತಿ. ಇನ್ನು ಆದಷ್ಟು ಫಾಸ್ಟಾಗಿ ಚುರುಕಾಗಿ ಕೆಲಸ ಸ್ಟಾರ್ಟ್ ಮಾಡ್ರಿ. ನಡ್ರಿ ನಡ್ರಿ.